Hi friends, good morning. ಇದು ವೆಡ್ನೆಸ್ಡೇ ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿರಿ, 6 ಗಂಟೆಗೆಲ್ಲ ನಾವು ಇಷ್ಟು 5 ಗಂಟೆಗೆ ಎದ್ವಿ ನಾವು. 6 ಗಂಟೆಗೆ ಇಷ್ಟು ಬೆಳಕಾಗಿರುತ್ತೆ. ಈ ಟೈಮಿಂದನೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಕವಳ ಎಲ್ಲ ಎಷ್ಟು ಹಿಂಗಿದೆ ಅಂತ ಹೇಳ್ಬಿಟ್ಟು ಈ ಕಡೆ ಫುಲ್ಲು ಅದು ಕಾಡೆಲ್ಲ ಕಾಣೋದೇ ಇಲ್ಲ, ಅಷ್ಟು ಹಿಮ ಬಿದ್ದಿರುತ್ತೆ. ಚಳಿ ಅಂದರೆ ಸಖತ್ತು ಚಳಿ ಇಲ್ಲೆಲ್ಲ. ಸೊ ನಾನು ಕಸ್ಗಳೆಲ್ಲ ಹೊಡೆದ್ಬಿಟ್ಟು ರೆಡಿ ಮಾಡಿದ್ದೀನಿ. ಈಗ ಇಲ್ಲಿ ತುಳಸಿ ಕಟ್ಟೆ ಹತ್ರ ರೆಡಿ ಮಾಡ್ಕೊಂಡ್ಬಿಟ್ಟು ರಂಗೋಲಿ ಹಾಕ್ಕೊಳ್ಬೇಕು. ಬನ್ನಿ ರಂಗೋಲಿ ಹಾಕೋಣ, ರೆಡಿ ಮಾಡೋಣ. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಷ್ಟೇ.
ಫ್ರೆಂಡ್ಸ್, ನನ್ನ ಚಿನಿಮಾನು ಎದ್ಬಿಟ್ಲು, ಹಾಗಾಗಿ ರಂಗೋಲಿಯೋ ಕ್ಲಿಪ್ ಅದನ್ನು ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ ವೀಡಿಯೋನ. ರಾತ್ರಿನೇ ನೆನೆ ಹಾಕಿ ಇಟ್ಟಿದ್ದೆ. ಹಿಂದಿನ ವೀಡಿಯೋನಲ್ಲಿ ನೋಡಿರ್ಬೋದು, ನಾನು ದಂಟಿನ ಸೊಪ್ಪು ತೋರಿಸಿದ್ದೆ ಅಲ್ವಾ, ಕೆಂಪು ದಂಟಿನ ಸೊಪ್ಪು ತೊಗೊಂಡು ಬಂದಿದ್ದೆ. ಅದಕ್ಕೆ ಮೊಳ್ಸೊಪ್ಪು ಮಾಡೋಣ ಅಂತ ಹೇಳಿಬಿಟ್ಟು ರಾತ್ರಿನೇ ತಡ್ನಿಕಾಳು, ಕಡಲೆಕಾಳು ಮತ್ತು ಬಟಾಣಿ ಕಾಳನ್ನೆಲ್ಲ ನೆನೆ ಹಾಕಿ ಇಟ್ಟಿದ್ದೆ. ಹಾಗೆ ಬಾದಾಮ್ ಕೂಡ ನೆನೆ ಹಾಕಿ ಇಟ್ಟಿದ್ದೆ. ಮತ್ತು ದೋಸೆ ಹಿಟ್ಟಿಂದು ಕೂಡ ರೆಡಿ ಮಾಡಿಟ್ಟಿದ್ನಲ್ಲ, ಅದನ್ನು ರುಬ್ಬಿ ಇಟ್ಟಿದ್ದೆ, ಅದು ಕೂಡ ಚೆನ್ನಾಗಿ ಉಬ್ಬಿ ಬಂದಿತ್ತು. ಇವಾಗ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಿಕ್ಸಿ ಜಾರಿಗೆಲ್ಲ ಖಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅಕ್ಕಿ ಹಿಟ್ಟು ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೆ. ಈಗ ಮೊಳ್ಸೊಪ್ಪಿಂದು ಸ್ವಲ್ಪ ಬೇಯಿಸ್ಕೊಂಡ್ಬಿಡೋಣ. ಕರೆಂಟು ಯಾವಾಗ ಹೋಗುತ್ತೆ ಯಾವಾಗ ಇರುತ್ತೆ ಅನ್ನೋದೇ ಗೊತ್ತಾಗಲ್ಲ ಆ ಥರ ಇಲ್ಲಿ. ಒಂದೊಂದು ಸಲ ಬೆಳಗ್ಗೆನೇ ಹೋದರೆ ಸಂಜೆ ಆದರೂ ಬರೋದಿಲ್ಲ, ರಾತ್ರಿ 8 ಗಂಟೆ ಆದರೂ ಬರೋದಿಲ್ಲ, ಒಂದೊಂದು ದಿನ ಬರೋದೇ ಇಲ್ಲ, 2 ಡೇಸ್ ಬರೋದಿಲ್ಲ. ಆ ಥರ ಪ್ರಾಬ್ಲಮ್ ಇರೋದ್ರಿಂದ ಈ ಕರೆಂಟ್ ಇದ್ದಾವಾಗಲೇ ಎಲ್ಲ ಮಾಡ್ಕೊಳ್ಬೇಕು. ಹಾಗಾಗಿ ಮೊಳ್ಸೊಪ್ಪಿಗೆ ಹಾಕಿದ್ನಲ್ಲ ಅದನ್ನು ರುಬ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಫಸ್ಟು ಅದನ್ನು ಬೇಯಿಸ್ಕೊಂಡ್ಬಿಡೋಣ ಅಂತ ಹೇಳಿಬಿಟ್ಟು ಇದು ದಂಟಿನ ಸೊಪ್ಪು, ಕೆಂಪು ದಂಟಿನ ಸೊಪ್ಪು ಇತ್ತಲ್ಲ, ಅದನ್ನು ಹೆಚ್ಚಾಕೊಂಡು ಬೆರಕೆ ಕಾಳೆಲ್ಲ ಹಾಕಿ ಅದಕ್ಕೆ ಹೆಸ್ರು ಕಾಳು ಮತ್ತು ಮೊಳಕೆ ಕಟ್ಟಿರೋ ಹುರುಳಿಕಾಳು ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬೇಯೋದಕ್ಕೆ ಅಂತ ಇಟ್ಟೆ. ಹಾಗೆ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಇವಾಗ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಈರುಳ್ಳಿನ ಹಾಕ್ಕೊಳ್ತಿದ್ದೀನಿ. ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಸಾಕು, ಅಷ್ಟನ್ನೇ ಮಾತ್ರ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಕರೆಂಟ್ ಪ್ರಾಬ್ಲಮ್ ಅಲ್ವಾ, ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ಜಾಸ್ತಿ ಕೆಲಸ ಇರುತ್ತೆ. ಇನ್ನು ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಬಟ್ಟೆ ಅದು ಇದು ಆ ಥರ ಇರುತ್ತೆ ಅಷ್ಟೇ, ಬೇರೆ ಜಾಸ್ತಿ ಏನು ಕೆಲಸ ಇರಲ್ಲ. ಮಾರ್ನಿಂಗ್ ಟೈಮಲ್ಲೇ ಸ್ವಲ್ಪ ಕಸಿವಿಸಿ ಅಷ್ಟೇ. ಇವಾಗ ದೋಸೆಗೆ ಅಂತ ಹೇಳಿಬಿಟ್ಟು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಇದೊಂಥರ ಡಿಫ್ರೆಂಟ್ ಆಗಿದೆ, ಟೇಸ್ಟಿಯಾಗೂ ಇದೆ.
ತುಂಬಾ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ಇವಾಗ ಈರುಳ್ಳಿ ಎಲ್ಲ ಮಾಗಿರುತ್ತಲ್ವ, ಅದಕ್ಕೆ ಬೇಯಿಸಿರೋವಂಥ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ ಹಾಕೋಬೇಕು. ಮ್ಯಾಶ್ ಮಾಡಿ ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಹಾಗೆ ಇದರಲ್ಲಿ ನಾನು ಆಲ್ರೆಡಿ ರುಬ್ಬಿ ಇಟ್ಕೊಂಡಿದ್ದೆ ಜೀರಿಗೆ ಮತ್ತು ಸೋಂಪು ಕಾಳು ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಕೂಡ, ಮತ್ತು ಸಾಂಬಾರು ಬೀಜ ಇಷ್ಟನ್ನು ಹುರಿದುಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೆ ತರ್ತರಿಯಾಗಿ. ಅದನ್ನು ಒಂದು ಸ್ಪೂನ್ ಸೇರಿಸ್ಬಿಟ್ಟು ಮ್ಯಾಜಿಕ್ ಮ್ಯಾಗಿ ಮಸಾಲ ಅಂತ ಬರುತ್ತೆ ಒಂದು ಪಾಕೆಟ್, ಅದು 10 ರುಪೀಸ್ದು, ಸಾರಿ 5 ರುಪೀಸ್ದು, ಅದನ್ನು ಒಂದು ಪ್ಯಾಕೆಟ್ನ ಸೇರಿಸಿ ಹಾಕಿದ್ದೆ. ಇದೊಂಥರ ಡಿಫ್ರೆಂಟ್ ಆಗಿದೆ ಟೇಸ್ಟು, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ದೋಸೆಗೆ ತುಂಬಾ ಚೆನ್ನಾಗಿದೆ. ಈಗ ನಾನು ಮಲ್ಶಪ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಕಾಳೆಲ್ಲ ಎತ್ತಿಟ್ಟಿದ್ನಲ್ಲ ಬೇಯಿಸೋದಕ್ಕೆ, ಅದು ಕೂಡ ರೆಡಿ ಆಗೋಯ್ತು. ಸೊ ಅದಕ್ಕೆ ಒಗ್ಗರಣೆ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ ಹಾಕಿ ಮತ್ತು ಈರುಳ್ಳಿನ ಫ್ರೈ ಮಾಡ್ಕೊಳ್ತೆ. ಅದಕ್ಕೆ ಫ್ರೈ ಮಾಡಿ ಆದಮೇಲೆ ಖಾರಕ್ಕೆ ರುಬ್ಬಿರೋದು, ಖಾರಕ್ಕೆ ಏನೇನು ಹಾಕ್ಕೊಂಡಿದ್ದೆ ಅಂತ ಹೇಳಿದ್ರೆ ಖಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಬೇಯಿಸಿರೋ ಅಂಥ ಕಾಳು ಇಷ್ಟನ್ನು ಹಾಕಿ ರೆಡಿ ಮಾಡಿಕೊಂಡೆ. ಅದನ್ನು ಹಾಕ್ಬಿಟ್ಟು ಕಾಳನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡೋದಷ್ಟೇ. ಇವಾಗ ನಮ್ಮ ತಿಂಡಿಗೆ ದೋಸೆ, ರಾತ್ರಿ ಉಳಿದಿದ್ದು ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ, ಹಾಗೆ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ, ಚಟ್ನಿ, ಶೇಂಗಾ ಚಟ್ನಿನ ಮಾಡಿಕೊಂಡೆ. ಇದಿಷ್ಟ ಆಗಿತ್ತು ಇವತ್ತಿಂದು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್, ಇದು 2 ಡೇಸ್ ವ್ಲಾಗ್ ಆಗಿರುತ್ತಲ್ವ, ಸೊ ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗು ವೆಡ್ನೆಸ್ಡೇದಿದು 6:30ಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. 6:30ಗೆ ಎಷ್ಟು ಬೆಳಕಾಗಿರುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಅಂದರೆ ಸ್ವಲ್ಪ ಅಷ್ಟೇ ಬೆಳಕಾಗಿರುತ್ತೆ, ಜಾಸ್ತಿ ಬೆಳಕೆ ಆಗಿರಲ್ಲ ಫ್ರೆಂಡ್ಸ್ ಇಲ್ಲಿ.
Hello friends, good morning, welcome back to my channel. Friends, ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದು ಕಾಣ್ತಿರ್ಬೋದು ನಿಮಗೆ 6:20 ಆಗಿದೆ. 5:45ಗೆ ಎದ್ದಿದ್ದೆ ನಾನು. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಬೆಳಗ್ಗೆ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಡ್ಯೂಟಿಗೆ ಹೋದರು, 6 ಗಂಟೆಗೆ ಹೋಗಬೇಕಿತ್ತು, ಅವರು ಕೂಡ ಹೋದರು. ಸೊ ಈಗ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಸ್ಗಳು ಹೊಡಿತೀನಿ. ಚಿನ್ಮಯ ಇದ್ದರೆ ಏನು ಮಾಡೋದಕ್ಕಾಗಲ್ಲ, ಅದಕ್ಕೆ ಕಸಗಳೆಲ್ಲ ಹೊಡೆದ್ಬಿಟ್ಟು ಆಮೇಲೆ ಹೊರಗಡೆ ತುಂಬಾ ತುಂಬಾ ಚಳಿ ಇದೆ. ಅಷ್ಟರೊಳಗಡೆ ಒಳಗಡೆ ಎಲ್ಲ ತಿಂಡಿಗೆ ಏನೇನು ಬೇಕು ಅದನ್ನು ರೆಡಿ ಮಾಡ್ಕೊಳ್ತೀನಿ ಸ್ವಲ್ಪ. ಅದಾದಮೇಲೆ ಆಚೆ ಕಡೆ ಹೋಗ್ಬಿಟ್ಟು ಚಿನ್ಮಯ ಎದ್ದಿಲ್ಲ ಅಂದರೆ ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಇವತ್ತು ಏನು ತಿಂಡಿ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಪಲಾವು. ತರಕಾರಿ ಎಲ್ಲ ಸ್ವಲ್ಪ ಇದ್ದಿತ್ತಲ್ಲ, ಹಂಗಾಗಿ ತರಕಾರಿ ಪಲಾವ್ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ತರಕಾರಿ ಪಲಾವ್ನ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿಯೇ ಬಟಾಣಿನ ನೆನೆಸಿ ಇಟ್ಟಿದ್ದೀನಿ.
ಬನ್ನಿ, ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ.
ಸದ್ಯಕ್ಕೆ ಚಿನ್ನಿಮ ಇನ್ನೂ ಎದ್ದಿರಲಿಲ್ಲ, ಹೇಗೋ ಮಲಗಿದ್ಲು. ಅವಳು ಎದ್ದಾಳದ್ರೊಳಗಡೆ ರಂಗೋಲಿ ಹಾಕೋಣ ಅಂತ ಹೇಳಿ, ಅಂದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡಲ್ಲ ಅವಳು. ಯಾವಾಗಲೂ ಎತ್ಕೊಂಡೇ ಕೆಲಸ ಮಾಡಬೇಕು ನಾನು, ಆ ಥರ ಹಾಕ್ಬಿಟ್ಟಿದ್ದಾಳೆ. ಹಾಗಾಗಿ ಅವಳು ಎದ್ದಾಳೋದಕ್ಕಿಂತ ಮುಂಚೆನೇ ನಾನು, ನಮ್ಮ ಮನೆಯವ್ರು ಎದ್ದಾಳ್ತಾರಲ್ಲ 5 ಗಂಟೆಗೆ, ಆ ಟೈಮಲ್ಲಿ ನಾನು ಒಂದು ಅರ್ಧ ಗಂಟೆ ಲೇಟಾಗಿ ಎದ್ಬಿಡ್ತೀನಿ. ಆ ಟೈಮಲ್ಲಿ ಎದ್ರೇ ನನಗೆ ಕೆಲಸ ಆಗೋದು, ಇಲ್ಲಾಂದರೆ ಕೆಲಸನೇ ಆಗೋಲ್ಲ. ನಾನು ಕೂಡ ಇವತ್ತು ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿದೆ. ಅದು ಏನೋ ಮಾಡೋದಕ್ಕೋಗಿ ಏನೋ ಆಯಿತು, ಅಂದರೆ ತುಂಬ ಚೆನ್ನಾಗಿ ಬಂತು. ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಿದೆ ಸಿಂಪಲ್ಲಾಗಿ ರಂಗೋಲಿ. ನಾನು ಇಷ್ಟೆಲ್ಲ ಡಿಸೈನ್ದು ಹಾಕ್ತಾನೆ ಇರಲಿಲ್ಲ ಮನೇಲೆಲ್ಲ. ಈಗ ಒಂಥರ ಖುಷಿ ಆಗುತ್ತೆ ಡೈಲಿ ರಂಗೋಲಿನ ಹಾಕೋದಕ್ಕೆ ಮಾತ್ರ. ಅದು ತುಳಸಿ ಕಟ್ಟೆ ಮುಂದಗಡೆ ತುಂಬಾ ಚೆನ್ನಾಗಿರುತ್ತೆ, ಏನೋ ಒಂಥರ ಪಾಸಿಟಿವ್ ವೈಬ್ಸ್, ಹಾಕ್ಲೇಬೇಕು ಅನ್ನೋದು ಒಂಥರ ಆ ಥರ ಆಗುತ್ತೆ. ಸೊ ನಾನು ರಾತ್ರಿನೇ ಬೆಳಗ್ಗೆ ಎದ್ದು ಏನು ಕೆಲಸ ಆಗಲ್ಲಲ್ವ ಚಿನ್ನಿಮ ಎದ್ದರೆ ಅಂತ ಹೇಳ್ಬಿಟ್ಟು ನಾನು ರಾತ್ರಿನೇ ಏನು ಸಿಂಕೆಲ್ಲ ತೊಳೆದು ವಾಶ್ ಮಾಡಿಬಿಟ್ಟು ಮತ್ತು ಗ್ಯಾಸ್ ಹತ್ರ ಎಲ್ಲದನ್ನು ಕ್ಲೀನ್ ಮಾಡಿ ರಾತ್ರಿ ಮಲ್ಕೊಂಡು ಬಿಟ್ಟಿರ್ತೀನಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಅರ್ಧ ಕೆಲಸ ಕಡಿಮೆ ಆಗುತ್ತೆ. ಅಡುಗೆ ಮನೆ ಕ್ಲೀನ್ ಇತ್ತು ಅಂತಂದರೆ ಅಲ್ಲಿ ಅಡುಗೆ ಮಾಡೋದಕ್ಕೂ ಖುಷಿ ಅನಿಸುತ್ತೆ. ಮತ್ತು ಅರ್ಧ ಅರ್ಧ ಕೆಲಸ ಎಲ್ಲ ಕಮ್ಮಿ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಗಲೀಜಿತ್ತು ಅಂತ ಹೇಳಿದ್ರೆ ಅದು ಕ್ಲೀನ್ ಮಾಡೋದಕ್ಕೆಲ್ಲ ಆಗಲ್ಲ, ಇಷ್ಟ ಆಗಲ್ಲ. ಸೊ ಹಾಗಾಗಿ ರಾತ್ರಿನೇ ನಾನು ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊಳೋದು, ಎಷ್ಟೊತ್ತರಾಗಲಿ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊಳೋದು. ಅದಾದಮೇಲೆ ಎದ್ದ ತಕ್ಷಣವೇ ಕರೆಂಟ್ ಇರುತ್ತೆ, ಆವಾಗಲೇ ನಾವು ವಾಟರ್ ಹೀಟರ್ಗೆ ಹಾಕ್ಕೊಂಡ್ಬಿಡ್ತೀವಿ. ಇಲ್ಲಿ ಕಾಯಿಸ್ಕೊಳ್ಳೋದಕ್ಕೆ ಏನೂ ಫೆಸಿಲಿಟಿ ಇಲ್ಲ ಅಲ್ಲ, ಹಾಗಾಗಿ ಹೀಟರ್ನ ತಂದಿಟ್ಕೊಂಡಿರ್ತೀವಿ. ಒಂದು 3 ಬಕೆಟ್ 4 ಬಕೆಟ್ ನೀರನ್ನ ಕಾಸ್ಕೊಂಡ್ಬಿಡ್ತೀವಿ, ಅದು ಕೂಡ ತಣ್ಣಗಾಗ್ಬಿಡುತ್ತೆ ಬೇಗನೆ. ಆದ್ರೂ ಬಿಸಿ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಇಲ್ಲಿ ತಣ್ಣೀರೆಲ್ಲ ಮುಟ್ಟೋದಕ್ಕೆ ಆಗಲ್ಲ, ಅಷ್ಟು ಐಸ್ ಕೊಡ್ದಂಗೆ ಕೊರೀತಿರುತ್ತೆ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನೀರನ್ನ ಹಾಕೊಂಡ್ಬಿಡ್ತೀವಿ, ಬಿಸಿಗೆ ಹಾಕೊಂಡ್ಬಿಡ್ತೀವಿ ನಾವು. ಅದಾದಮೇಲೆ ನಾನು ಒಂದು ಲೋಟ ಬಿಸಿನೀರನ್ನ ಕುಡಿದ್ಬಿಟ್ಟು ಕಸಗಳೆಲ್ಲ ಹೊಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ನಿಧಾನಕ್ಕೆ ಮಾಡ್ಕೊಳ್ಬೇಕು ಕೆಲಸನ, ಇಲ್ಲಾಂದ್ರೆ ಒಂದು ಸ್ವಲ್ಪ ಸೌಂಡ್ ಆಯಿತು ಅಂತ ಅಂದರೂ ನಮ್ಮ ಚಿನ್ನಿಮ ಎದ್ಬಿಡ್ತಾಳೆ. ಅವಳು ಎದ್ರು ಅಂತೂ ನಾನು ಎತ್ಕೊಂಡೇ ಎಲ್ಲ ಕೆಲಸನ ಮಾಡಬೇಕಾಗುತ್ತೆ. ಆ ಥರ ಅಂದರೆ ಅಲ್ಲಿ ಅಂದರೆ ಅಜ್ಜಿ ತಾತ ಎಲ್ಲ ಇರ್ತಿದ್ರು, ಹಂಗಾಗಿ ಏನೂ ಅನ್ನಿಸ್ತಿರ್ಲಿಲ್ಲ. ಬಟ್ ಇಲ್ಲಂತೂ ಅವಳಿಗೆ ನಾನೊಬ್ಬಳೇ ಅಲ್ವಾ, ನಮ್ಮನೆಯವರು 6 ಗಂಟೆಗೆ ಅವಳು ಎದ್ದಾಳೋದ್ಕಿಂತ ಮುಂಚೆನೇ ಹೋಗಿರ್ತಾರೆ, ಅದಾದಮೇಲೆ ತಿಂಡಿಗೆ ಬರ್ತಾರೆ. ಸೊ ಹಾಗಾಗಿ ಅವರು ಜಾಸ್ತಿನ ಸಿಗೋದಿಲ್ಲ, ನಾನು ಒಬ್ಬಳೇ ಅಲ್ವಾ, ಹಾಗಾಗಿ ಸ್ವಲ್ಪ ಎತ್ಕೊಂಡೇ ಕೆಲಸ ಮಾಡಬೇಕು. ಅದು ಸ್ವಲ್ಪ ಹಿಂಸೆ ನನಗೆ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಎದ್ಬಿಟ್ಟು ಅವಳು ಎದ್ದಾಳೋದ್ರೊಳಗಡೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಳಗಡೆ ಕಸ ಎಲ್ಲ ಹೊಡ್ಕೊಂಡ್ಬಿಟ್ಟು ಈಗ ಕಾರಿಡಾರ್ನೆಲ್ಲ ಕಸ ಹೊಡೆದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಚಿಕ್ಕದಾಗಿ ಒಂದು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಚಿನ್ನಿಮ ಎದ್ದರೆ ನಾನು ರಂಗೋಲಿನ ಲೇಟಾಗಿ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಬೇಗನೆ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಇನ್ನು ಹೊಸ್ತಿಲನ್ನು ಕೂಡ ಡೈಲಿ ವಾಶ್ ಮಾಡಿಕೊಂಡೆ ನಾನು ಮಾಡ್ಕೊಳ್ಳೋದು. ಇಲ್ಲಿಗೆ ಹೇಳಿದ್ನಲ್ಲ, ನಾನು ಇಲ್ಲಿಗೆ ಜಾಸ್ತಿ ರಂಗೋಲಿ ಬಿಡೋದಿಲ್ಲ, ಏಕೆಂದರೆ ಚಿನ್ನಿಮ ಇಲ್ಲೆಲ್ಲ ಓಡಾಡ್ತಿರ್ತಾಳಲ್ವ, ಅವಳು ಓಡಾಡ್ತಿರುವಾಗ ಇಲ್ಲೆಲ್ಲ.
ಜಾರು ಬೀಳ್ಬಿಡ್ತಾಳೆ. ಟೈಲ್ಸ್ ಮೇಲೆ ರಂಗೋಲಿ ಇತ್ತು ಅಂದರೆ ಜಾರು ಬೀಳ್ತಾಳೆ, ಮತ್ತು ಅದನ್ನು ಕೈಯಲ್ಲೆಲ್ಲ ಕಲಸೋದು ಆ ಥರ ಎಲ್ಲ ಮಾಡ್ತಾಳೆ. ಹಾಗಾಗಿ ನಾನು ಅಲ್ಲಿಗೆಲ್ಲ ಜಾಸ್ತಿ ಹಾಕಲ್ಲ ಹೊಸ್ತಿಲ ಹತ್ರ. ಏನು ಜಾಸ್ತಿ ಹಾಕೋದಿದ್ರು ನಾನು ತುಳಸಿ ಕಟ್ಟೆ ಹತ್ರನೇ ಮಾತ್ರ ಹಾಕೋದು, ಇನ್ನೆಲ್ಲಿಗೂ ಹಾಕೋದಿಲ್ಲ. ಇದು ರಂಗೋಲಿ ಡಿಸೈನ್ ಇದೆ, ಒಂದು ನೋಡ್ಕೊಂಡು ಬನ್ನಿ. ಹೊರಗಡೆ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗೀತು. ರಂಗೋಲಿ ಎಲ್ಲ ಕಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಇನ್ನೇನು ಕೆಲಸ ಇರಲ್ಲ ಹೊರಗಡೆ. ಮತ್ತು ಬಟ್ಟೆ ಎಲ್ಲ ಇತ್ತು ಅಂದರೆ ಆಮೇಲೆ ನಾನು ಮಾಡ್ಕೊಂಡ್ಬಿಡ್ತೀನಿ. ಈಗ ದೇವ್ರ ಮನೆ ರೆಡಿ ಮಾಡಿದ್ರೆ ಎಲ್ಲನೂ ಒರೆಸಿ ಏನು ದೀಪಕ್ಕೆಲ್ಲ ಎಣ್ಣೆ ಹಾಕಿ ಎಲ್ಲ ರೆಡಿ ಮಾಡಿಬಿಟ್ರೆ ನಮ್ಮ ಮನೆಯವ್ರು ಬರ್ತಾರಲ್ವ, ಅವರು 8 o'clock 8:30 ಆಗುತ್ತೆ ಬರೋದು. ಬಂದ ತಕ್ಷಣ ಸ್ನಾನ ಮಾಡಿಕೊಂಡು ಹೋಗ್ಬಿಡ್ತಾರೆ, ತಿಂಡಿ ಮಾಡಿಕೊಂಡು. ಅದಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ಬಿಡ್ಲಿ, ಆಮೇಲೆ ನಾನು ಚಿನ್ನಿಮಾಗೆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ನಾನು ರೆಡಿ ಆಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತೀನಿ, ಬೆಳಗ್ಗೆನೇ ಏನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಏನೇ ಪ್ಲೇಟ್ಸ್ ಎಲ್ಲ ಏನಿದ್ರು ಅದನ್ನು ವಾಶ್ ಮಾಡ್ಕೊಂಡ್ಬಿಟ್ಟು ಅದನ್ನು ಒರೆಸಿ ಬತ್ತಿ ಹಾಕಿ ಎಣ್ಣೆ ಹಾಕಿ ಎಲ್ಲ ರೆಡಿ ಮಾಡಿರ್ತೀನಿ. ಅವ್ರು ಬಂದ ತಕ್ಷಣ ಅದು ದೀಪನ ಹಚ್ಕೊಂಡ್ಬಿಟ್ಟು ಪೂಜೆ ಮಾಡಿಬಿಡ್ತಾರೆ. ಬೇಗನೆ ಆಗೋಗ್ಬಿಡುತ್ತೆ, ಒಂದು 5 ಮಿನಿಟ್ಸಿಗೆಲ್ಲ ಪೂಜೆ ಆಗೋಗ್ಬಿಡುತ್ತೆ. ಅಷ್ಟು ರೆಡಿ ಮಾಡಿರ್ತೀನಿ ನಾನು. ಇಲ್ಲಾಂದರೆ ನಾನು ಮಾಡೋ ಅಷ್ಟರೊಳಗೆ ಏನಾಗುತ್ತೆ ಅಂದರೆ ತಿಂಡಿ ಅವ್ರ ಜೊತೆಗೆ ತಿಂಡಿ ಮಾಡೋದಕ್ಕೂ ಆಗಲ್ಲ, ಪ್ಲಸ್ ಮತ್ತು ಚಿನ್ನಿಮಾಗೂ ಸ್ನಾನ ಮಾಡಿಸ್ಬೇಕು. ಅದಾದಮೇಲೆ ನಾನು ಸ್ನಾನ ಮಾಡಿ ಮಾಡೋದ್ರೊಳಗಡೆ ಲೇಟಾಗಿ ಹೋಗ್ಬಿಡುತ್ತೆ, ಮಧ್ಯಾಹ್ನನೇ ಆಗೋಗ್ಬಿಡುತ್ತೆ ಲೆಕ್ಕ. ಹಾಗಾಗಿ ನಾನು ಏನು ಬೆಳಗ್ಗೆ ಎಲ್ಲ ರೆಡಿ ಮಾಡಿಬಿಡ್ತೀನಲ್ಲ, ನಮ್ಮ ಮನೆಯವರೇ ಪೂಜೆ ಮಾಡಿಕೊಂಡು ಹೋಗ್ಬಿಡ್ತಾರೆ. ಇವಾಗೆಲ್ಲ ರೆಡಿ ಮಾಡಿದ್ದಾಯಿತು. ಎಷ್ಟು 7 o'clock ಏನೋ ಆಗಿತ್ತು. ಆಗ ಇಷ್ಟೇ ಬೆಳಕಾಗಿರೋದು, ಜಾಸ್ತಿ ಬೆಳಕೇ ಆಗಿರಲ್ಲ. ಅಂದರೆ ಹಿಮ ಬಿದ್ದಿರುತ್ತಲ್ವ, ಅದು ಕರ್ಗೋವರೆಗೂ ಹಿಂಗೇ ಇರುತ್ತೆ. ನಮಗೆ ಜಾಸ್ತಿ ಕ್ಲಿಯರ್ ಆಗೋದು ಯಾವಾಗ ಅಂತ ಹೇಳಿದ್ರೆ 10, 9, 10 ಆ ಟೈಮಿಗೆ ಚೆನ್ನಾಗಿ ಸ್ವಲ್ಪ ಬಿಸಿಲು ಬಂದಿರುತ್ತೆ. ಇವತ್ತು ತಿಂಡಿ ಪಲಾವ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಪಲಾವ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲ ತರಕಾರಿ ಏನೇನು ಬೇಕು ಅಂತ ಹೇಳಿಬಿಟ್ಟು ತಗೊಳ್ತಾ ಇದ್ದೀನಿ. ಇಲ್ಲಿ ಜಾಸ್ತಿ ಫ್ರೆಶ್ ಆಗಿರುವಂಥದ್ದು ಸಿಗೋದಿಲ್ಲ. ಅದೇ ಹೇಳಿದ್ನಲ್ಲ ಜಂಬೋಟಿಗೆ ಹೋಗಿ ತೊಗೊಂಡು ಬರಬೇಕು ಅಂತ. ಅದು ಬಾಕ್ಸಲ್ಲಿ ಇಟ್ರೂ ಎಷ್ಟು ದಿನ ಇರುತ್ತೆ, ಒಂದು 3 ಡೇಸ್ ಅಷ್ಟೇ ಮ್ಯಾಕ್ಸಿಮಮ್ ಇರೋದು. ಹಾಗಾಗಿ ನಾನೇನು ಮಾಡ್ತೀನಿ, ಅವಾಗವಾಗ ಖಾಲಿಯಾಗಿರೋದನ್ನೆಲ್ಲ ನಮ್ಮ ಮನೆಯವ್ರ ಡ್ಯೂಟಿ ಹತ್ರ ಮೆಸ್ ಇರುತ್ತಲ್ವ, ಅಲ್ಲಿ 3 ಮೆಸ್ಸೇನೋ ಇದೆ. ಹಂಗಾಗಿ ಅಲ್ಲಿಗೆ ಫ್ರೆಶ್ ಅಂದರೆ ಫ್ರೆಶ್ಶು ಆಗ್ತಾನೆ ಕೊಯ್ಕೊಂಬಂದಿರೋ ಥರ ತರಕಾರಿನ ತೊಗೊಂಡು ಬಂದು ಕೊಡ್ತಾರೆ. ಅವರಿಗೆಲ್ಲ ಕ್ವಾಲಿಟಿ ಇರೋವಂಥದ್ದೇ ಎಲ್ಲನೂ ತೊಗೊಂಡು ಬರೋದಲ್ವ, ತರಕಾರಿನೂ ಅಷ್ಟೇ ಅಷ್ಟು ಫ್ರೆಶ್ ಆಗಿರೋ ಅಂಥ ತೊಗೊಂಡು ಬರ್ತಾರೆ. ನನಗೇನಾದರೂ ಯಾವುದಾದ್ರೂ ತರಕಾರಿ ಖಾಲಿ ಆಯಿತು ಅಂತ ಹೇಳಿದ್ರೆ ಆವಾಗವಾಗ ಅವ್ರ ಮೆಸ್ಸಲ್ಲಿ ಏನಿರುತ್ತೆ ಆ ತರಕಾರಿನ ಮಾತ್ರ ನಾನು ಫ್ರೆಶ್ ಆಗಿರೋದನ್ನ ತರಿಸ್ಕೊಡ್ತೀನಿ. ಈಗ ನನಗೆ ಪಲಾವ್ಗೆ ಏನೇನು ಬೇಕು ಅಂತ ಹೇಳಿಬಿಟ್ಟು.
ಎಲ್ಲ ತಗೊಂಡು ಒಂದು ಕಡೆ ಜೋಡಿಸ್ಕೊಂಡು ಬಿಡ್ತೀನಿ. ಅದಾದಮೇಲೆ ಅವನ್ನೆಲ್ಲ ವಾಶ್ ಮಾಡಿಕೊಂಡು ಆಮೇಲೆ ಹೆಚ್ಕೊಳೋ ಕೆಲಸ ಎಲ್ಲ ಮಾಡ್ಕೊಳ್ತೀನಿ ನಾನು. ಈಗ ರಾತ್ರಿಯೇ ಬಾದಾಮಿ ಎಲ್ಲ ಹಾಕಿ ಇಟ್ಟಿದ್ನಲ್ವ, ನಿನ್ನೆ ಹಿಂದಿನ ದಿನ ರಾತ್ರಿಯೇ ನಾನು ಏನು ತಿಂಡಿ ಮಾಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಈಗ ಪಲಾವ್ ಮಾಡಬೇಕು ಅಂತ ಹೇಳಿದ್ರೆ ರಾತ್ರಿಯೇ ನಾನು ಬಟಾಣಿನ ನೆನೆಸಿ ಇಟ್ಟಿರ್ತೀನಿ. ಹಾಗೆ ಏನೇನು ಪ್ಲ್ಯಾನ್ ಇದೆ ತಿಂಡಿ ಮಾಡೋದು, ಅಡುಗೆ ಮಾಡೋದು ಏನಿತ್ತು ಅಂತ ಅಂದರೂ ಹಿಂದಿನ ದಿನವೇ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನಾನು ಬೆಳಗ್ಗೆ ಯೋಚನೆ ಮಾಡಿ ಮಾಡ್ಕೊಳ್ತೀನಿ ಅಂತಂದರೆ ಲೇಟಾಗೇ ಹೋಗ್ಬಿಡುತ್ತೆ. ನಾನು ಬಾದಾಮಿ ಎಲ್ಲ ಬಿಡಿಸೋದ್ರೊಳಗಡೆ, ಬಿಡಿಸಿ ತಿನ್ಕೊಳ್ಳೋದ್ರೊಳಗಡೆ ಚಿನ್ನಿಮ ಎದ್ದೇ ಬಿಟ್ಲು. ಅವಳು ಹೇಳಿದ್ನಲ್ಲ, ಎದ್ದರೆ ಏನು ಕೆಲಸನೂ ಆಗಲ್ಲ ಅಂತ ಹೇಳಿಬಿಟ್ಟು ಅಷ್ಟರೊಳಗೆ ನಮ್ಮ ಮನೆಯವರು ಬಂದುಬಿಡ್ತಾರೆ ಅಂತ ಹೇಳಿಬಿಟ್ಟು ಅವಳನ್ನ ಎತ್ಕೊಂಡು ಕೆಲಸ ಮಾಡೋದಕ್ಕೆ ಆಗಲ್ಲ. ಮತ್ತು ಅಲ್ಲಿ ಸ್ಟವ್ ಹತ್ರ ಭಾಳ ಹುಷಾರಾಗಿರಬೇಕು. ಈಗ ಎಣ್ಣೆದೇನಾದರೂ ಇಟ್ಟಿದ್ರೆ, ಒಗ್ಗರಣೆದೇನಾದರೂ ಇಟ್ಟಿದ್ರೆ ಅದು ಎಲ್ಲದನ್ನು ಎಳ್ದೇ ಬಿಡ್ತಾಳೆ ಅವಳು. ಹಾಗಾಗಿ ನಾನು ಸ್ಟವ್ ಹತ್ರ ಕರ್ಕೊಂಡೇ ಹೋಗಲ್ಲ. ಆಮೇಲೆ ಪಕ್ಕದಲ್ಲೇ ವಾಶ್ರೂಮ್ ಇರೋದ್ರಿಂದ ನಮಗೆ ಸ್ನಾನ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಅಲ್ಲಿ ಯಾವಾಗಲೂ ಹೀಟ್ರ್ ಹಾಕಿರ್ತೀನಲ್ವ, ಅಲ್ಲಿ ಹೋದರೆ ಕೈ ಹಾಕಿದ್ರೆ ಅಂತ ಭಯ. ಅದು ಹಾಗಾಗಿ ನಾನಲ್ಲಿ ಅವಳನ್ನ ಇಟ್ಕೊಂಡು ಅಡುಗೆ ಮನೇಲಿ ಜಾಸ್ತಿ ಕೆಲಸ ಮಾಡೋದಕ್ಕೆ ಹೋಗಲ್ಲ. ಅವಳು ಅವ್ರ ಅಪ್ಪಾಜಿ ಇರಬೇಕು, ಇಲ್ಲ ಅಡುಗೆ ಮನೆಯಲ್ಲಿ ಸಾರಿ ಹಾಲಲ್ಲಿ ಏನಾದರೂ ಕೊಟ್ಟು ಆಟ ಆಡೋದಕ್ಕೆ ಅಂತ ಕೂರಿಸ್ಬಿಟ್ಟು ಬರ್ತೀನಿ, ಇಲ್ಲ ನಾನೇ ಎತ್ಕೊಂಡ್ಬಿಟ್ಟು ಬರ್ತೀನಿ. ನನ್ನ ಜೊತೆಗಿದ್ದರೆ ಅಷ್ಟೇ, ಇಲ್ಲ ಅಡುಗೆ ಮನೇಲೊಂದು ನಾನು ಬಿಟ್ಕೊಳ್ಳೋದಕ್ಕೆ ಹೋಗಲ್ಲ ಅವಳನ್ನ, ಆ ಥರ ಇರುತ್ತೆ. ಸೊ ಹಾಗಾಗಿ ನಾನು ಹೊರ್ಗಡೆ ಅವಳಿಗೂ ನೇಚರ್ ತೋರ್ಸಂಗಾಗುತ್ತೆ, ಬಿಸಿಲಲ್ಲಿ ನಿಲ್ಲಿಸ್ಕೊಂಡಂಗಾಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಆಚೆ ಕರ್ಕೊಂಡು ಬಂದು ನಿಂತಿದ್ದೆ. ಅಷ್ಟರೊಳಗೆ ನಮ್ಮ ಮನೆಯವರು ಬಂದರು. ಅವರು ಕೂಡ ಟೈಮ್ ಆಗಿತ್ತಲ್ವ ಅವ್ರಿಗೂ, ಬೇಗ ಬೇಗ ಬಂದು, ಎಷ್ಟು 8:30 ಏನೋ ಆಗಿತ್ತು ಅವ್ರು ಬಂದು. ಇನ್ನು 1 ಅವರ್ ಅಷ್ಟೇ ಟೈಮ್ ಇದ್ದಿದ್ದು. ಇನ್ನು 1 ಅವರಲ್ಲಿ ನಾನು ತಿಂಡಿ ರೆಡಿ ಮಾಡ್ಕೋಬೇಕಾಗಿತ್ತು, ಅವರು ಕೂಡ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ನಾನು ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಹಾಕ್ಕೊಂಡೇ ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು ಈ ಥರ ಮಾಡಿಕೊಂಡ್ರೆ ಒಂಥರ ಬೆಸ್ಟ್ ಅನಿಸುತ್ತೆ. ಅಂದರೆ ರಾತ್ರಿಯೇ ಎಲ್ಲನೂ ಅಡುಗೆ ಮನೆ ಎಲ್ಲದನ್ನು ಕ್ಲೀನ್ ಮಾಡಿ ಬಿಟ್ಟಿದ್ರೆ ಬೆಳಗ್ಗೆ ಬೇಗನೆ ಸ್ವಲ್ಪ ಅರ್ಧ ಕೆಲಸ ಕಮ್ಮಿ ಆಗುತ್ತಲ್ವ. ಸೊ ಆಗಾಗ ಟೈಮ್ ಸೇವ್ ಆಗುತ್ತೆ. ಮತ್ತು ತರಕಾರಿ ಹೆಚ್ಕೊಂಡು ಹೆಚ್ಕೊಳ್ತಾನೆ ನಾವು ತಿಂಡಿ ಏನು ಮಾಡೋದಿರುತ್ತೆ ಅದನ್ನು ಮಾಡಿಕೊಂಡ್ರೆ ಈ ಕಡೆ ಒಗ್ಗರಣೆನೂ ಹಾಕ್ತಿರುತ್ತೆ, ಈ ಕಡೆ ತರಕಾರಿನೂ ಹೆಚ್ಕೊಂಡಂಗಾಗುತ್ತೆ, ಅಲ್ಲೂ ಕೂಡ ಟೈಮ್ ಸೇವ್ ಆಗುತ್ತಲ್ವ. ಸೊ ನಾನು ಹಾಫ್ ಆ್ಯನ್ ಅವರಲ್ಲಿ ಏನು ತಿಂಡಿ ಏನಿತ್ತು ಅದನ್ನು ಮುಗಿಸ್ಬೇಕಾಗಿರುತ್ತಲ್ವ, ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತೀನಿ. ಈಗ ನೋಡಿ, ನಾನು ಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಗೆ ಈರುಳ್ಳಿ ಹೆಚ್ಕೊಳ್ಳೋದ್ರೊಳಗಡೆ ಕಾಫಿ ರೆಡಿ ಆಯಿತು. ಅವ್ರು ಬಂದಮೇಲೆ ನಾನು ಕಾಫಿ ಮಾಡಬೇಕಾಗಿರುತ್ತಲ್ವ, ಹಾಗಾಗಿ ಕಾಫಿ ರೆಡಿಯಾಗೋಯ್ತು. ಈಗ ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ನಾವಿಬ್ಬರು ಒಟ್ಟಿಗೆ ಕಾಫಿನ ಕುಡಿದ್ಬಿಟ್ಟು ಕಾಫಿ ಜೊತೆಗೆ ಬ್ರೆಡ್ ಇಲ್ಲ ರಸ್ಕು ಏನಾದರೂ ತಿನ್ಕೊಳ್ತೀವಿ. ಅಕಸ್ಮಾತ್ ತೀರಾ ಲೇಟಾಗೋಯ್ತು ಅಂತ ಹೇಳಿದ್ರೆ ಏನೂ ತಿನ್ಕೊಳ್ಳೋದಕ್ಕೆ ಹೋಗಲ್ಲ ನಾವು, ಅಂದರೆ ತಿಂಡಿ ಟೈಮೇ ಆಗಿರುತ್ತಲ್ವ, ಹಾಗಾಗಿ. ಹಾಗೆ ಚಿನಿಮನೂ ಎದ್ದಿದ್ಲಲ್ವ, ಅವಳೂ ಆಟ ಆಡಿಸ್ಕೊಂಡು ಅವಳಿಗೂ ತಿನ್ನಿಸ್ಕೊಂಡು ಕಾಫಿ ಎಲ್ಲ ಕುಡ್ದಿದ್ದಾಯಿತು ಇಬ್ಬರೂ. ಇವಾಗ ನಾನು ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೆ ಅಲ್ವ ಈರುಳ್ಳಿ ಎಲ್ಲನ, ಈಗ ಒಂದು ಕುಕ್ಕರ್ನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ.
ಹಾಗೆಯೇ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಕಡಲೆಬೇಳೆ ಮತ್ತು ಕಡಲೆ ಬೀಜ ಇಷ್ಟನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನು ಎಲ್ಲದನ್ನು ಪಕ್ಕದಲ್ಲೇ ರ್ಯಾಕ್ ಮಾಡಿದ್ದಾರೆ. ಇದು ಟೆಂಪ್ರವರಿಯಾಗಿ ಮಾಡಿರೋ ಅಂಥದ್ದು ಶೆಲ್ಫೆಲ್ಲ, ಹಾಗಾಗಿ ಅಲ್ಲೇ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ ನಾನು. ಈಗ ಕಡಲೆಬೇಳೆ, ಕಡಲೆ ಬೀಜ ಎಲ್ಲದನ್ನು ಹಾಕ್ಕೊಂಡ್ಬಿಟ್ಟು ಅದು ಸ್ವಲ್ಪ ಬ್ರೌನ್ ಕಲರಿಗೆ ಟರ್ನ್ ಆಗಬೇಕು. ಈಗ ಹೆಚ್ಚಿಟ್ಕೊಂಡಿರೋಂಥ ಶುಂಠಿ ಮತ್ತು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಅಷ್ಟನ್ನು ಮಾಗಿಸ್ಕೊಳ್ಬೇಕಾಗತ್ತೆ. ಈಗ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಮಾಗೋದ್ರೊಳಗಡೆ ನಾನೀಗ ಇನ್ನೊಂದು ಈರುಳ್ಳಿ ಹಾಕಿದ ಮೇಲೆ ಯಾವ್ದು ಹಾಕ್ತೀವಿ ತರಕಾರಿನ, ಟೊಮೊಟೊ ಅಲ್ವಾ, ಸೊ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಥರ ಟೈಮ್ ಸೇವ್ ಆಗುತ್ತೆ. ಈ ಕಡೆ ಒಗ್ಗರಣೆನೂ ಹಾಕ್ತಿರುತ್ತೆ, ಪ್ಲಸ್ ತರಕಾರಿನೂ ಹೆಚ್ಕೊಂಡಂಗೆ ಆಗುತ್ತೆ. ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಫಸ್ಟ್ ಎಲ್ಲದನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕ್ಕೊಳ್ಳೋಕೆ ಹೋಗ್ತೀವಲ್ವ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು. ಆ ಥರ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮಾಡ್ಕೊಳ್ಳೋದು ತುಂಬಾ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಈ ಥರ ಮಾಡ್ಕೊಳ್ಳಿ. ಇವಾಗ ನಾನು ಈರುಳ್ಳಿ ಹಾಕಿದೆ. ಈರುಳ್ಳಿ ಫ್ರೈ ಆಗೋದ್ರೊಳಗಡೆ ಇನ್ನು ಮಿಕ್ಕಿದ ತರಕಾರಿಗಳನ್ನೂ ಕೂಡ ಹೆಚ್ಕೊಳ್ತೀನಿ ನಾನು. ಸ್ವಲ್ಪ ಬ್ರೌನ್ ಕಲರಿಗೆ ಟರ್ನ್ ಆದರೆ ಸಾಕು. ಅದನ್ನು ಕೂಡ ಈರುಳ್ಳಿನೂ ಕೂಡ. ಈಗ ಈರುಳ್ಳಿ ಮಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಆವಾಗಲೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಮಾಗಿದ ಮೇಲೆ ಅದಕ್ಕೆ ಟೊಮೊಟೊ ಹಣ್ಣು ಕೂಡ ಆ್ಯಡ್ ಮಾಡ್ತೀನಿ. ಸೊ ಅದು ಮಾಗೋದಕ್ಕಿಂತ ಮುಂಚೆ ನಾನು ಈ ತರಕಾರಿಗಳನ್ನೆಲ್ಲ ಹೆಚ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಬೀನ್ಸು ಇಷ್ಟನ್ನು ಕೂಡ ಹೆಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಆ ಮಧ್ಯದಲ್ಲಿ. ಇವಾಗ ಈರುಳ್ಳಿ ಕೂಡ ಮಾಗ್ತು. ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ಏನು ಮೆತ್ತಗೆ ಬೇಯೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ಮಿಕ್ಕಿದ ತರಕಾರಿನೂ ಹೆಚ್ಕೊಳ್ತೀನಿ. ಹಾಗೆ ನಾನಿವತ್ತು ಒಂದು ಥಾಟ್ನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ. ಅದೇನಂತ ಹೇಳಿದ್ರೆ, ಕಳೆದುಕೊಂಡದ್ದು ನನ್ನದಲ್ಲ, ಕಳೆದು ಹೋದದ್ದು ನನ್ನದಲ್ಲ, ಬಿಟ್ಟುಕೊಟ್ಟಿದ್ದು ನನ್ನದಲ್ಲ, ಬಿಟ್ಟು ಹೋದದ್ದು ನನ್ನದಲ್ಲ, ನನ್ನದು ಎಂದು ನನ್ನಲ್ಲಿ ಇರುವುದು ಒಂದೇ ಈ ಕ್ಷಣ, ಈ ದಿನ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಥಾಟು. ನಂಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ ವ್ಯಕ್ತಿ ಆಗಲಿ ವಸ್ತು ಆಗಲಿ ಯಾವುದು ನಮ್ಮ ಹತ್ರ ಇದೆ ಅದೇ ನಮ್ಮದು. ಯಾವುದು ಇಲ್ಲ ಅದೇನೋ ಕಳೆದೋಗಿದೆ, ಒಂದು ವಸ್ತುನೇ ಆಗಲಿ ವ್ಯಕ್ತಿನೇ ಆಗಲಿ ಅದು ಕಳೆದೋಗಿದೆ, ಬಿಟ್ಟೋಗಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮದಲ್ಲ. ಯಾವುದು ಕಳೆದುಕೊಂಡಿದ್ದೀವಿ, ಎಷ್ಟು ಕ್ಷಣಗಳ ಕಾಲ, ಎಷ್ಟು ಟೈಮು ಸೆಕೆಂಡ್ಗಳ ಕಾಲ ಆ ವ್ಯಕ್ತಿ ಆಗಲಿ ಆ ವಸ್ತು ಆಗಲಿ ನಮ್ಮ ಹತ್ರ ಜೊತೆ ಇದ್ದರೆ ಅದು ಮಾತ್ರ ನಮ್ಮದು. ಅದು ಹೋಯ್ತು ಬಿಟ್ಟು ಅಂತ ಹೇಳಿದ್ರೆ ಅದು ನಮ್ಮದಲ್ಲ, ಹೌದಲ್ವಾ? ಕಳೆದುಕೊಂಡದ್ದು, ಕಳೆದು ಹೋದದ್ದು, ಬಿಟ್ಟು ಕೊಟ್ಟಿದ್ದು, ಬಿಟ್ಟು ಹೋದದ್ದು, ಇದು ಯಾವುದೂ ಕೂಡ ನಮ್ಮದಲ್ಲ. ನಮ್ಮ ಹತ್ರ ಎಷ್ಟು ದಿನ ಇರುತ್ತೆ ಅಷ್ಟು ದಿನ ಮಾತ್ರ ಅದು ನಮ್ಮದು. ಆದರೆ ಏನೇ ಕಳ್ಕೊಂಡ್ರು ಏನೇ ಬಿಟ್ಕೊಟ್ರು ನೆನಪುಗಳು ಮಾತ್ರ ಯಾವುದೇ ಕಾರಣಕ್ಕೂ ಅದನ್ನು ಮರೆಯೋದಕ್ಕಾಗಲ್ಲ ಅನ್ನೋದು ನನ್ನ ಭಾವನೆ. ಆದರೆ ಈ ಕ್ಷಣ ಈ ದಿನ ಏನಿದೆ ಅದನ್ನು ಮಾತ್ರ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಆವತ್ತಿನ ದಿನ ಏನಾಗುತ್ತೋ ಅದೇ ನಿಮ್ಮದು. ಆ ಕ್ಷಣಗಳನ್ನು ದಯವಿಟ್ಟು ಯಾರೂ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ.
ಈ ತಾಟ್ ಏನೋ ಒಂಥರ ಚೆನ್ನಾಗಿದೆ, ಬಟ್ ನಿಮ್ಮ ಹತ್ರ ಶೇರ್ ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಕೂಡ ನಮ್ಮ ಊರನ್ನ ಬಿಟ್ಟು ಬಂದೆ, ಬಟ್ ಆ ನೆನಪುಗಳು ಹಾಗೇ ಇದೆ. ಬಟ್ ನಾನು ಇಲ್ಲಿಗೆ ಬರ್ತೀವಿ, ಕಾಡಿಗೆ ಬರ್ತೀವಿ ಅಂತ ನಾವು ಕೂಡ ಅಂದ್ಕೊಂಡಿರಲಿಲ್ಲ. ಬಟ್ ಏನೋ ಒಂಥರ ಲೈಫ್ ಚೆನ್ನಾಗಿದೆ. ಏನು ಕಾಡಲ್ಲಿ ಇದ್ರೂ ಗಿಡ ಮರಗಳ ಮಧ್ಯದಲ್ಲಿ ಜೀವನ ಮಾಡೋದು, ಹಳ್ಳಿ ಸ್ಟೈಲಲ್ಲಿ ಜೀವನ ಮಾಡೋದು ತುಂಬಾ ಏನೋ ಒಂಥರ ಖುಷಿ ಅನಿಸುತ್ತೆ. ವಾತಾವರಣ ನೋಡೋದಕ್ಕೂ ಅಷ್ಟೇ ಖುಷಿ ಅನಿಸುತ್ತೆ ಅಲ್ವಾ? ಹಾಗಾಗಿ ಈ ಥಾಟ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಂತ ಅನ್ನಿಸ್ತು, ಸೊ ಶೇರ್ ಮಾಡಿದೆ. ಹಾಗೆಯೇ ಬಂದು ತರಕಾರಿ ಎಲ್ಲ ಹೆಚ್ಚಿದೆ ಅಲ್ವಾ, ಅದನ್ನು ಕೂಡ ಹಾಕಿಬಿಟ್ಟು ಒಂದೇ ಕಪ್ಪು ಅಕ್ಕಿ ಹಾಕ್ಕೊಂಡ್ರೆ ಸಾಕಾಗುತ್ತೆ ನಮಗೆ. ಅದಕ್ಕೆ ಸ್ವಲ್ಪ ಉಪ್ಪೆಲ್ಲ ಬೇಕು ಅಂದರೆ ಹಾಕ್ಕೊಳ್ಬೋದು. ಅಷ್ಟನ್ನು ಎಲ್ಲ ಹಾಕಿ ನೀರು ಹಾಕಿಬಿಟ್ಟು ರುಚಿ ಎಲ್ಲ ನೋಡ್ಕೊಂಡ್ಬಿಟ್ಟು ನೀರು ಬೇಕು ಅಂತ ಹೇಳಿದ್ರೆ ಹಾಕಿ, ಇಲ್ಲ ರುಚಿ ಬೇಕು ಅಂತ ಹೇಳಿದ್ರೆ ಹಾಕಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಮಾಡಿಸಿದ್ರೆ ಸಾಕು, ನಮ್ಮದು ಪಲಾವ್ ರೆಡಿ ಆಗೋಯ್ತು. ಈಗ ಅದಕ್ಕೆ ಮೊಸರು ಬಜ್ಜಿ ಬೇಕಲ್ವಾ, ಹಾಗಾಗಿ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಮೊಸರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಎಮ್ಮೆ ಹಾಲಾಗಿರೋದ್ರಿಂದ ತುಂಬ ಅಂದರೆ ಗಿಣ್ಣ ಥರ ಬರುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಗಿಣ್ಣ ಥರ ಮೊಸರು. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಮೊಸರು ತಿಂತಾನೆ ಇರಲಿಲ್ಲ, ಇವಾಗ ಮೊಸರು ತಿನ್ನೋದಕ್ಕೂ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡಿ ಪಲಾವ್ ಒಂದೇ ವಿಷಲಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ಸ್ವಲ್ಪನೂ ಪಾಯಸ ಥರ ಆಗಿಲ್ಲ ಏನಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಒಂದ್ಸಲ ಇದನ್ನು ಉಲ್ಟಾ ಪಲ್ಟಾ ಮಾಡ್ಕೊಳ್ಬೇಕು, ಏಕೆಂದರೆ ಮೇಲೆ ತರಕಾರಿ ಇರುತ್ತೆ, ಕೆಳಗಡೆ ತರಕಾರಿ ಇರೋದಿಲ್ಲ, ಮಸಾಲೆ ಎಲ್ಲ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಮ್ಮಿಬ್ಬರಿಗೆ ಒಂದು ಕಪ್ ಆಯಿತು ಅಂದರೆ ಅದೇ ಜಾಸ್ತಿ ಆಗೋಗ್ಬಿಡುತ್ತೆ, ಮಧ್ಯಾಹ್ನಕ್ಕೂ ಆಗೋಗ್ಬಿಡುತ್ತೆ. ಇಬ್ಬರು ಕೂಡ ಒಂದೇ ತಟ್ಟೆನಲ್ಲಿ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು, ಅವರಿಗೂ ಟೈಮ್ ಆಗಿತ್ತಲ್ವ, ಹಾಗಾಗಿ ಒಂದೇ ತಟ್ಟೆಗೇ ಹಾಕಿ ಅದನ್ನು ಹಾರೋದಕ್ಕೆ ಅಂತ ಹೇಳಿ ಬಿಟ್ಬಿಟ್ಟು ಬಂದೆ. ನಮ್ಮ ಮನೆಯವರು ಕೂಡ ಪೂಜೆ ಮಾಡಿ ಎಲ್ಲ ಆಯಿತು. ಈಗ ಒಟ್ಟಿಗೆ ಕೂತ್ಕೊಂಡು ತಿಂಡಿನ ಮಾಡ್ಕೊಳ್ತಾ ಇದ್ದೀವಿ, ಪಲಾವ್ ಮತ್ತು ಮೊಸರು ಬಜ್ಜಿ. ನಮ್ಮ ಚಿನಿಮಾ ಇವಾಗ ನಮ್ಮ ಜೊತೆ ಎಷ್ಟು ಬೇಕೋ ಸ್ವಲ್ಪ ಒಂದು 2-3 ಗುಕ್ಕು ಅಷ್ಟೇ ತಿನ್ನೋದು, 2-3 ತುತ್ತು, ಅದಾದಮೇಲೆ ತಿನ್ನೋದಿಲ್ಲ. ಹಾಗಾಗಿ ನಾವಿಬ್ಬರು ತಿಂದಾದಮೇಲೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರಲ್ಲ, ಆ ಟೈಮಲ್ಲಿ ನಾನು ಅವಳಿಗೆ ಆಟ ಆಡಿಸ್ಕೊಂಡು ತಿನ್ನಿಸೋದಕ್ಕೆ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಅವರಿಗೂ ಇವತ್ತು ಟೈಮ್ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ತಿಂಡಿ ತಿನ್ಕೊಂಡು, ಹಾಗಾಗಿ ಪಲಾವ್ನ ಸ್ವಲ್ಪ ಆರೋದಕ್ಕೆ ಅಂತ ಇಟ್ಟಿದ್ದೆ. ಅವರು ತಿಂತ ಏನೇನೋ ಕಾಮಿಡಿ ಮಾಡ್ತಾಯಿದ್ರು, ಪಲಾವ್ ಚೆನ್ನಾಗಿತ್ತು ವಿವರ್ಸ್, ನಮಸ್ತೆ ವಿವರ್ಸ್, ಹಾಗೆ ಹೀಗೆ ಅಂತ ಹೇಳಿ ಕಾಮಿಡಿ ಮಾಡ್ತಾಯಿದ್ರು. ನಮ್ಮದು ತಿಂಡಿ ಆಯಿತು, ಅವರು ಕೂಡ ರೆಡಿ ಆದರು. ರೆಡಿ ಆದಮೇಲೆ ಚಿನಿಮಾ ಕೂಡ ಆಟ ಆಡ್ತಿದ್ಲು. ಅವರು ಹೋದ್ಮೇಲೆ ನಾನು ಇವಳಿಗೆ ತಿಂಡಿ ಮಾಡಿಸೋದಕ್ಕೆ ಇಟ್ಕೊಳ್ಳೋದಕ್ಕಾಗೋದು, ಇಲ್ಲಾಂದರೆ ಆಗೋದೇ ಇಲ್ಲ. ಅವ್ರು ಹೋಗ್ಬೇಕಾದ್ರೂ ಅಂತೂ ಇವಳಿಗೆ ಇವಾಗೆಲ್ಲ ಗೊತ್ತಾಗ್ಬಿಡುತ್ತೆ ಅವಳಿಗೆ, ಹೋಗ್ತಿದ್ದಾರೆ ನನ್ನ ಬಿಟ್ಟು ಬರ್ತಿದ್ದಾರೆ ಹಾಗೆ ಹೀಗೆ. ಬಂದರು ಅಂತೂ ಚಪ್ಪಾಳೆ ತಟ್ತಾಳೆ, ಹೋದ್ರಂತೂ ಮುಖನೇ ಒಂಥರ ಮಾಡ್ತಾಳೆ. ಆ ಕ್ಲಿಪ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ, ಅಲ್ಲಿ ನಾನು ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಟಾಟಾ ಮಾಡಿದ್ರೆ ಇವಳು ನಾನು ಬರ್ತೀನಿ ಅಂತ ಹೇಳಿ ಮುಖನೇ ಒಂಥರ ಮಾಡ್ತಿದ್ದಾಳೆ.
ಹಾಗಾಗಿ ಅವಳು ಆ ಥರ ಮಾಡಿದ್ರೆ ನಮಗೆ ನೋಡೋದಕ್ಕೆ ಆಗಲ್ಲ. ಒಂದೇ ಒಂದು ರೌಂಡರಾಗಲಿ ಸುತ್ತಾಡಿಸ್ಬೇಕು. ಸುತ್ತಾಡಿಸ್ಬಿಟ್ಟು ಬಿಟ್ಟೋದ್ರೆ ಅವಳಿಗೇನೋ ಒಂಥರ ಖುಷಿ. ಅಂದರೆ ನಾವಿಬ್ಬರೇ ಅಲ್ವ ಇರೋದು, ಇಲ್ಲೆಲ್ಲ ಮಕ್ಕಳೆಲ್ಲ ಬರೋದಿಲ್ಲ, ಅವರಿಗೆಲ್ಲ ಮರಾಠಿ ಬರೋದು, ನಮಗೆ ಮರಾಠಿ ಬರೋಲ್ಲ, ಅವರಿಗೆ ಕನ್ನಡ ಬರೋಲ್ಲ, ಆ ಥರ ಆಗಿದೆ. ಇಲ್ಲಿ ನಾವು ಒಂದೇ ಮನೆ, ಸಿಂಗಲ್ ಮನೆ ಅಲ್ವಾ, ಹಾಗಾಗಿ ನಾವು ಕೂಡ ಕೆಳಗಡೆ ಎಲ್ಲೂ ಅಡ್ಡಾಡೋದಕ್ಕೆ ಹೋಗಲ್ಲ. ನಮ್ಮ ಮನೆಯವ್ರು ಬಂದರೆ ಅಷ್ಟೇ ಸಂಜೆ ಟೈಮಲ್ಲಿ ಅಡ್ಡಾಡೋದಕ್ಕೆ ಹೋಗೋದು, ಇಲ್ಲಾಂದರೆ ಅದು ಹೋಗಲ್ಲ. ಬಾಯ್ ಮಾಡು ಬಾಯ್ ಮಾಡು ಅಂತ ಹೇಳಿದ್ರೆ ಅವಳು ಏನೋ ಮನಸ್ಸಿಲ್ಲದ ಮನಸ್ಸಲ್ಲಿ ಟಾಟಾ ಮಾಡ್ತಿದ್ಲು. ಅದಕ್ಕೆ ಒಂದು ರೌಂಡು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಸುತ್ತಾಡ್ಸ್ಕೊಂಬರ್ತೀವಿ. ಇಲ್ಲೇ ಒಂದು ರೌಂಡು ಹೋಗಿ ಬಂದರೆ ಸಾಕು, ಅವಳಿಗೇನೋ ಒಂಥರ ಖುಷಿ. ಒಂದು ರೌಂಡ್ ಹೋಗ್ಬಿಟ್ಟು ಕರ್ಕೊಂಡು ಬರ್ತಾರೆ. ನಾನು ಕೂಡ ಅಷ್ಟರೊಳಗೆ ಕಡಲೆಕಾಯಿ ಎಲ್ಲನೂ ಒಣ ಹಾಕಿದ್ದೆ. ಇಲ್ಲಿ ಮೇಲ್ಗಡೆ ಬಿಸಿಲು ಬರೋವರೆಗೂ ಇಲ್ಲಿ ಮಾತ್ರ ಇಟ್ಟಿರ್ತೀನಿ, ಅದಾದಮೇಲೆ ಕೆಳಗಡೆ ಹಾಕ್ತೀನಿ. ಇವಾಗ ಖುಷಿ ಅವಳಿಗೆ, ಅವಳೇ ಬಾಯ್ ಮಾಡ್ತಿದ್ದಾಳೆ. ನಾವು ವ್ಯೂವರ್ಸ್ಗೆಲ್ಲ ಬಾಯ್ ಮಾಡು ಅಂತ ಹೇಳಿದ್ರೆ ಬಾಯ್ ಮಾಡ್ತಾ ಇದ್ದಾಳೆ. ಅವರು ಕೂಡ ಡ್ಯೂಟಿಗೆ ಹೋದರು. ಸೊ ಈಗ ಚಿನ್ನಿ ಮಗು ಕೂಡ ನಾನು ತಿಂಡಿ ತಿನ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅದೇ ಪಲಾವ್ಗೆ, ಪಲಾವ್ ಮಾಡಿದ್ರೆ ಅದೇ ತಿಂದ್ಬಿಡ್ತಾಳೆ ಅವಳು. ಹಾಗಾಗಿ ಸ್ವಲ್ಪ ಮೊಸರನ್ನ ಸೇರಿಸ್ಕೊಂಡ್ಬಿಟ್ಟು ಉಪ್ಪು ಬೇಕಂದರೆ ಹಾಕ್ಕೊಂಡು ಅವಳಿಗೆ ತಿನ್ನಿಸ್ತೀನಿ. ಜಾಸ್ತಿ ಮೇಲ್ಗಡೆ ಉಪ್ಪು ಹಾಕೋದಕ್ಕೆ ಹೋಗಲ್ಲ ಅವಳಿಗೆ. ಅವಳಿಗೆ ಆಟ ಆಡಿಸ್ಕೊಂಡು ತಿನ್ನಿಸೋದ್ರೊಳಗೆ 1 ಅವರ್ ಅಂತೂ ಬೇಕೇ ಬೇಕಾಗುತ್ತೆ. ಅವರು ಎಷ್ಟು 9:30 10 ಓ ಕ್ಲಾಕಿಗೆ ಹೋದರೆ ಇವಳು ತಿಂಡಿ ತಿನ್ನೋದ್ರೊಳಗಡೆ ನನಗೆ 10:30 to 11 ಓ ಕ್ಲಾಕೆ ಆಗೋಗ್ಬಿಡುತ್ತೆ. ಅದಾದಮೇಲೆ ಇವಳಿಗೆ ಸ್ನಾನ ಅದು ಇದು ಎಲ್ಲನೂ ಮಾಡ್ಕೊಳ್ಬೇಕಾಗುತ್ತೆ ನಾನು. ತುಂಬಾ ಕಷ್ಟ ಇವಳಿಗೆ ತಿನ್ನಿಸೋದು ಅಂತ ಹೇಳಿದ್ರೆ. ತಿಂತಾಳೆ, ಬಟ್ ಅಂದರೆ ಟೈಮ್ ಹಿಡಿಯುತ್ತೆ ಆ ಥರ. ಅವಳಿಗೂ ತಿನ್ನಿಸಿ ಎಲ್ಲ ಆಯಿತು. ತಿನ್ನಿಸಿ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನ ಮಲಗಿಸ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಬಟ್ಟೆ ಎಲ್ಲ ತೊಳೆಯೋಣ ಅಂತ ಹೇಳಿಬಿಟ್ಟು ಎಲ್ಲ ತೊಳೆದು ಇವಾಗ ಒಣಗಾಕ್ತಾ ಇದ್ದೀನಿ. ನಮ್ಮ ಮನೆಯವ್ರು ನಮ್ದು ಹೇಗೆ ಅಂತ ಹೇಳಿದ್ರೆ ಅವ್ರವ್ರ ಬಟ್ಟೆ ಅವ್ರವರೇ ತೊಳ್ಕೊಂಡು ಬಿಡೋದು, ಆ ಥರ ಇರೋದು. ನಮ್ಮ ಬಟ್ಟೆ ನಾವೇ ತೊಳ್ಕೊಳ್ಳೋದು, ನಮ್ಮ ಮನೆಯವ್ರ ಬಟ್ಟೆ ಅವರೇ ತೊಳ್ಕೊಳ್ಳೋದು, ಆ ಥರ. ಅವರು ನನ್ನ ಹತ್ರ ತೊಳ್ಸೋದಕ್ಕೆ ಹೋಗಲ್ಲ. ನನಗೂ ಕೂಡ ಬಟ್ಟೆ ತೊಳೆಯೋದು ಅಂದರೆ ಸ್ವಲ್ಪ ಹಿಂಸೆ. ಹಾಗಾಗಿ ಅವರು ಅಂದರೆ ಮುಂಚೆಯಿಂದನೂ ಈ ಡ್ಯೂಟಿಗೆ ಬಂದಾಗ್ಲಿಂದನೂ ಅವ್ರ ಬಟ್ಟೆ ಅವರೇ ತೊಳ್ಕೊಂಡು ಅಭ್ಯಾಸ ಅಲ್ವಾ, ಹಾಗಾಗಿ ಬೇರೆಯವ್ರ ಹತ್ರ ಎಲ್ಲ ತೊಳ್ಸೋದಕ್ಕೆ ಹೋಗಲ್ಲ. ಈವನ್ ನನ್ನ ಹತ್ರನೂ ಕೂಡ ತೊಳ್ಸಲ್ಲ. ಎಮರ್ಜೆನ್ಸಿ ನಿನ್ನೆ ಅವರು ಸಾರಿ ಇವತ್ತು ಬೇಗ ಹೋಗಿದ್ರಿಂದ, ಲೇಟಾಗಿ ಹೋಗಿದ್ರಿಂದ ನಾನೇ ತೊಳ್ದು ಹಾಕಿದೆ ಒಂದು ಶರ್ಟು ಪ್ಯಾಂಟು. ಅದಾಯಿತು. ಅದಾದಮೇಲೆ ಬಟ್ಟೆ ಎಲ್ಲ ತೊಳೆದು ಹಾಕಿ ಒಣ ಹಾಕಿ ಆದಮೇಲೆ ಮಧ್ಯಾಹ್ನಕ್ಕೆ ಚಪಾತಿ ಮಾಡೋಣ ಅಂತ ಹೇಳಿಬಿಟ್ಟು ಕಲಸಿಟ್ಕೊಂಡೆ. ನಾನು ಚಪಾತಿ ಹಿಟ್ಟಿಗೆ ಏನಾಕ್ತೀನಿ, ಸ್ವಲ್ಪ ಜೀರಿಗೆ ಮತ್ತು ಹೋಮ್ಕಾಳು, ಸ್ವಲ್ಪ ಉಪ್ಪು, ಹಾಗೆ ಎಣ್ಣೆ ಇಷ್ಟನ್ನು ಹಾಕಿಬಿಟ್ಟು ನಾನು ಕಲಸಿ ಇಡ್ತೀನಿ. ಈ ಥರ ಏನು ಜೀರಿಗೆ ಹೋಮ್ಕಾಳು ಹಾಕಿ ನೋಡಿ ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ, ತಿನ್ನೋದಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಗುಜರಾತ್ ಸೈಡೆಲ್ಲ ಮೇ ಬಿ ಆ ಕಡೆನೇ, ಮತ್ತು ಬೆಳಗಾಂ ಸೈಡ್ ಕೂಡ ಹೋಮ್ಕಾಳು ಜೀರಿಗೆ ಅದು ಎಲ್ಲದನ್ನು ಬಳಸ್ತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಕೂಡ ಹಾಕಿ ಅದೇ ಥರನೇ ಮಾಡ್ಕೊಳ್ಳೋದು ನಾನು ಚಪಾತಿನ. ಅದಾದಮೇಲೆ ನಮ್ಮ ಮನೆಯವರು ಮೆಸ್ಸಲ್ಲಿ ಸಮೋಸ ಮಾಡಿದರು ಅಂತ ಹೇಳಿಬಿಟ್ಟು ತೊಗೊಂಬಂದಿದ್ರು, ಅದನ್ನು ಕೂಡ ತಿನ್ಕೊಂಡ್ವಿ. ಸಮೋಸ ಎಲ್ಲ ತಿಂದ್ವಲ್ವ, ಹಾಗಾಗಿ ನಾನು ಚಪಾತಿ ಮಾಡೋದಕ್ಕೆ ಹೋಗಿಲ್ಲ. ಬೆಳಗ್ಗೆ ಸ್ವಲ್ಪ ಪಲಾವೇ ಉಳ್ಕೊಂಡಿತ್ತು, ಪಲಾವು ಮತ್ತು ಸಮೋಸ ಅದೇ ಆಗೋಯ್ತು ನಮಗೆ, ಅದನ್ನೇ ತಿನ್ಕೊಂಡ್ವಿ ನಾವು. ಅದಾದಮೇಲೆ ಕಡಲೆಕಾಯಿ ತೊಗೊಂಡಿದ್ವಿ ಅಲ್ವಾ, ಅದರಲ್ಲಿ ಸ್ವಲ್ಪ ಜರಳು ಹುಳುಕು ಎಲ್ಲ ಇತ್ತಲ್ವ, ಅದನ್ನು ತೆಗಿಯೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿದ್ವಿ. ಅವರು 3:30ವರೆಗೂ ನನಗೆ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದರು. ಇನ್ನು ಮಿಕ್ಕಿದ್ದೆಲ್ಲ ನಾನು ಮಾಡಿಕೊಂಡೆ. ಅದಾದಮೇಲೆ ಚಿನಿಮಾಗೆ ಏನು ಆಟ ಆಡಿಸ್ಕೊಂಡು ಎಲ್ಲ ಅವಳು ನಿದ್ದೆ ಮಾಡಿ ಎಲ್ಲ ಆದಮೇಲೆ ಸಂಜೆ 6 ಗಂಟೆ ಆಗೋಯ್ತು. ಆ ಟೈಮಲ್ಲಿ ನಾನು ಕೂಡ ಏನು ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಯಿತು. ಇನ್ನೂ ಟೈಮ್ ಇತ್ತಲ್ವಾ, ಚಿನಿಮಾ ಎದ್ದಿದ್ಲು, ಅವಳನ್ನು ಚೇರ್ ಮೇಲೆ ಕೂರಿಸ್ಕೊಂಡ್ಬಿಟ್ಟು ಚಿನಿ ಇಲ್ಲೇ ಕೂತಿರು ಅಂತ ಹೇಳಿ ಕೂರಿಸಿ, ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಸ್ಕಿಪ್ಪಿಂಗ್ ಆಡ್ತಾಯಿದ್ದೆ. ಟೈಮ್ ಇದ್ದವಾಗ ಮಾತ್ರ ನಾನು ಸ್ಕಿಪ್ಪಿಂಗ್ ಮಾಡ್ತೀನಿ. ಇಲ್ಲಿ ವಾಕ್ ಮಾಡೋದಕ್ಕಂತೂ ಆಗೋದೇ ಇಲ್ಲ ಇಲ್ಲಿ. ಏಕೆಂದರೆ ಮಾರ್ನಿಂಗು 5 o'clock ಎದ್ದರೂ ಕೂಡ ಏನು ಹಿಮ ಇರುತ್ತೆ, ಅದು ಶೀತ ಆಗುತ್ತೆ. ಮತ್ತು ಇಲ್ಲಿ ಕಾಡು ಮಧ್ಯ ಅಲ್ವ ನಾವಿರೋದು, ಪ್ರಾಣಿಗಳು ಬಂದರೆ ಅಂತ ಹೇಳ್ಬಿಟ್ಟು ನಾವು ಆಚೆ ಕಡೆ ಓಡಾಡೋದಕ್ಕೆ ಹೋಗಲ್ಲ. ಹಾಗಾಗಿ ವಾಕ್ ಮಾಡೋದಕ್ಕೆ ಆಗಲ್ಲ ಇಲ್ಲಿ. ಮತ್ತು ಸಂಜೆನೂ ವಾಕ್ ಮಾಡೋದಕ್ಕೆ ಆಗಲ್ಲ, ಏಕೆಂದರೆ ಅವ್ರು ಬರೋದೇ ಲೇಟ್ ಆಗುತ್ತಲ್ವ, ಸೊ ಹಾಗಾಗಿ ಆವಾಗ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಸ್ಕಿಪ್ಪಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಅದಾದಮೇಲೆ 7:30ಗೆ ಅವ್ರ ಮನೆಗೆ ಬಂದರು. ಆ ಟೈಮಲ್ಲಿ ಕಾಫಿ ಕುಡಿದ್ವಿ. ಮತ್ತು ಸಂಜೆಗೆ ಏನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಸಿದ್ದೆ ಅಲ್ವ, ಅದೇ ಚಪಾತಿ ಹಿಟ್ಟಿಗೆ ಸ್ವಲ್ಪ ಬೆಂಡೆಕಾಯಿ ಇತ್ತು, ಅದನ್ನು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಈ ಥರ ಒಂದ್ಸಲ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಪಲ್ಯನ. ಏನಿಲ್ಲ, ಸ್ವಲ್ಪ ಬಾಣಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಹಿಂಗು ಇಷ್ಟನ್ನು ಹಾಕ್ಬಿಟ್ಟು ಆಲೂಗೆಡ್ಡೆನ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೆ. ಅದನ್ನು ಕೂಡ ಇದು ಎಣ್ಣೆ ಒಳಗಡೆನೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೇ ಆಲೂಗೆಡ್ಡೆಗೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಂಡೆಕಾಯಿನ ತೊಳೆದ್ಬಿಟ್ಟು ನಾನು ಬಟ್ಟೆನಲ್ಲಿ ಒರೆಸಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ನಾನು ಹೆಚ್ಚಿಟ್ಕೊಂಡಿಲ್ಲ, ಇಲ್ಲಿ ಒರೆಸಿ ಎತ್ತಿಟ್ಕೊಂಡಿದ್ದೀನಿ ಅಷ್ಟೇ. ಈಗ ಬಾಣಲೆನಲ್ಲಿ ಆಲೂಗೆಡ್ಡೆ ಫ್ರೈ ಆಗೋದ್ರೊಳಗಡೆ ನಾನು ಟೊಮೊಟೊನೇ ಹೆಚ್ಕೊಂಡೆ. ಈಗ ಅದು ಫ್ರೈ ಆದಮೇಲೆ ನಾನು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ ಅಲ್ವ, ಅದನ್ನು ಕೂಡ ಹಾಕಿದೆ. ಟೊಮೊಟೊ ಫ್ರೈ ಆಗೋದ್ಕಿಂತ ಆಗ್ತಾ ಇದ್ದಂಗೆ ನಾನು ಏನು ಬೆಂಡೆಕಾಯಿನೂ ಹೆಚ್ಚಿ ರೆಡಿ ಮಾಡಿಕೊಂಡೆ. ಸೊ ಇಲ್ಲಿ ಟೊಮೊಟೊನೂ ಹಾಕ್ತು, ಈ ಕಡೆ ಬೆಂಡೆಕಾಯಿನೂ ಹೆಚ್ಚಿ ಆಯಿತು. ಈಗ ಬೆಂಡೆಕಾಯಿನೂ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಬೇಕು ಅಂದರೆ ಉಪ್ಪು ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಏನು ಮಿಕ್ಸ್ ಮಾಡ್ಕೊಳ್ಳೋದು ಇಷ್ಟೇ ಬೆಂಡೆಕಾಯಿ ಪಲ್ಯ. ಮತ್ತು ಇದಕ್ಕೆ ನಾನು ಹೇಳಿದ್ನಲ್ಲ, ಸ್ವಲ್ಪ ಏನು ಬ್ಯಾಡಗಿ ಮೆಣಸಿನ್ಕಾಯಿ, ಸೋಂಕಾಳು ಮತ್ತು ಜೀರಿಗೆ ಕಾಳು ಮತ್ತು ಕೊತ್ತಂಬರಿ ಬೀಜ ಇಷ್ಟನ್ನು ಹುರ್ಕೊಂಡ್ಬಿಟ್ಟು ನೀವು ತರಿ ತರಿಯಾಗಿ ರುಬ್ಬಿ ಇಟ್ಕೊಂಡ್ಬಿಟ್ರೆ ನಾವು ಆವಾಗಲೇ ಇನ್ಸ್ಟೆಂಟಾಗಿ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಬಾಕ್ಸಲ್ಲಿ ಎತ್ತಿಟ್ಕೊಂಡಿದ್ದೆ, ಒಂದು ಅಂದರೆ 2 ಡೇಸ್ಗೆ ಆಗೋವಷ್ಟು ಎತ್ತಿಟ್ಕೊಂಡಿದ್ದೆ. ಅದನ್ನು ಈ ಪಲ್ಯ ಮಾಡಿದಾಗೆಲ್ಲ ನಾನು ಯೂಸ್ ಮಾಡ್ತೀನಿ. ಫ್ಲೇವರ್ ಮಾತ್ರ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಅದೇ ಥರನೇ ಮಾಡ್ಕೊಳ್ತೀರಾ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಫ್ಲೇವರ್, ಸೋಂಪು ಕಾಳೆಲ್ಲ ಹಾಕಿರ್ತೀವಲ್ವ, ಆ ಫ್ಲೇವರು ನನಗೆ ತುಂಬಾ ಇಷ್ಟ ಆಯಿತು. ಅದಕ್ಕೆ ನಾನು ಪಲ್ಯ ಮಾಡಿದವಾಗೆಲ್ಲ ಈ ಥರ ಹಾಕ್ತಾ ಇರ್ತೀನಿ. ಅದಾದಮೇಲೆ ಚಪಾತಿನೂ ಹರ್ಕೊಂಡು ರೆಡಿ ಮಾಡಿಕೊಂಡೆ. ಚಿನಿಮಾಗೆ ಚಪಾತಿ ಎಷ್ಟು ಬೇಕೋ ಅಷ್ಟು ತಿಂತಾಳೆ, ಅದು ಹೊಟ್ಟೆ ತುಂಬಿದಂಗೆ ಅನಿಸಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಇನ್ಸ್ಟೆಂಟಾಗಿ ಈ ಥರ ಮಾಡ್ಕೊಳ್ತೀನಿ. ಅವಳಿಗೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಅಕ್ಕಿನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಮಸೂರ್ ದಾಲು ಮತ್ತು ಏನು ಹೆಸ್ರು ಬೇಳೆ ಮತ್ತು ತೊಗರಿ ಬೇಳೆ ಇಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಉಪ್ಪು, ಅರಶಿನ ಪುಡಿ, ಖಾರದ ಪುಡಿ ಸೇರಿಸಿ ಬೇಯೋದಕ್ಕೆ ಚೆನ್ನಾಗಿ ಪಾಯಸ ಆಗೋ ಥರ, ಕಿಚಡಿ ಮಾಡ್ತೀವಲ್ವ ನಾವು ಆ ಥರ ಆಗೋವರೆಗೂ ಬೇಯಿಸ್ಕೊಂಡ್ಬಿಡ್ತೀನಿ ಚೆನ್ನಾಗಿ ಒಂದು 3-4 ವಿಷಲ್ಲು. ಅದು ಹಾರ್ಕೊಳ್ಳೋದ್ರೊಳಗಡೆ, ಅದು ಬೇಯ್ಕೊಳ್ಳೋದ್ರೊಳಗಡೆ ನಾವು ಊಟ ಮಾಡ್ಕೊಂಡ್ಬಿಡ್ತೀವಿ. ನಮ್ಮದು ಊಟ ಆದಮೇಲೆ ನಾನು ಅವಳಿಗೆ ಊಟ ಮಾಡಿಸೋದಕ್ಕೆ ಇಡೋದು. ಅಂದರೆ ಏನಂದರೆ ಇವಳಿಗೆ 1 ಅವರ್ ಬೇಕಾಗುತ್ತೆ. 9 ಓ ಕ್ಲಾಕಿಗೆ ಇಟ್ಕೊಂಡೆ ಅಂದರೆ 10 ಓ ಕ್ಲಾಕ್ವರೆಗೂ ಅವಳು ಊಟನೇ ಮಾಡ್ತಾಳೆ. ಸೊ ಹಾಗಾಗಿ ನಾವಿಬ್ಬರು ಏನು ಚಪಾತಿ ಪಲ್ಯ ತಿನ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅದಾದಮೇಲೆ ಚಿನಿಮಾದು ರೆಡಿ ಆಯಿತು, ಅವಳಿಗೂ ತಿನ್ನಿಸ್ಕೊಂಡ್ಬಿಟ್ಟು ರೆಡಿ ಮಾಡಿದ್ವಿ. ಅವೆಲ್ಲ ಕೆಲಸ ಮುಗಿಸ್ಕೊಳ್ಳೋದ್ರೊಳಗೆ ರಾತ್ರಿ 11 ಓ ಕ್ಲಾಕ್ ಆಗೋಗ್ಬಿಡುತ್ತೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you, thanks for watching, take care, bye, good night.